ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಬಾಳೆ ಹೂವಿಂದ ಒಂದು ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಬಾಳೆ ಹೂವು ಅತ್ಯಧಿಕವಾದಂಥ ಪೋಷಕಾಂಶಗಳ ಆಗರ ಅಂತಲೇ ಹೇಳ್ಬೋದು. ಇಂಥ ಒಂದು ಹೂವು ಬಾಳೆ ಬುಡದಲ್ಲೇ ಬಿದ್ದು ವೇಸ್ಟ್ ಆಗೋ ಬದಲು ಅದನ್ನು ಪಲ್ಯ ಅಥವಾ ಅಡುಗೆಯಲ್ಲಿ ಬಳಕೆ ಮಾಡಿ ಆರೋಗ್ಯನ ವೃದ್ಧಿಸ್ಕೊಳ್ಳೋಣ. ಮೊದಲಿಗೆ ನಾನು ಬಾಳೆ ಹೂವನ್ನು ಹೆಚ್ಕೊಳ್ತೀನಿ. ಮೊದಲಿನ 2ರಿಂದ 3 ಪೆಟಲ್ ಮಾತ್ರ ತೆಗೆದಾಕ್ಬಿಡಬೇಕು. ಆ ಪೆಟಲ್ ಕೂಡ ವೇಸ್ಟ್ ಆಗಲ್ಲ, ಅದರಿಂದ ಹೇರ್ ಕಲರ್ನ ಮಾಡ್ಕೊಳ್ಬೋದು. ಅದ್ರದ್ದು ಕೂಡ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಬಾಳೆ ಹೂವು ಚಿಕ್ಕದು ಹೂವು ಬರುತ್ತಲ್ಲ, ಅದರಲ್ಲಿ ಈ ಥರ ಬಾಣ ಥರದ್ದು ಗಟ್ಟಿ ಕಡ್ಡಿ ಇರುತ್ತೆ. ಒಂದೊಂದು ಹೂವಲ್ಲಿ ಒಂದೊಂದು ಕಡ್ಡಿ, ಅದನ್ನು ತೆಗೆದಿದ್ದೀನಿ. ಅದು ಫ್ರೈ ಮಾಡಿದ್ರೂ ಕೂಡ ಫ್ರೈ ಆಗಲ್ಲ. ಈಗ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಎಸಳು ಕರಿಬೇವನ್ನ ಕೂಡ ಹಾಕ್ಕೊಳ್ತಿದ್ದೀನಿ. ಈ ಬಾಳೆ ಹೂವು ಡ್ರೈ ಪಲ್ಯಕ್ಕೆ ನಾನು ಒಂದು 3 ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಒಣಮೆಣಸಿನ್ಕಾಯಿನ ಈಕ್ವಲಾಗಿ ಹಚ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಈ ಥರ ಡ್ರೈ ಪಲ್ಯ ತುಂಬ ಬೇಗ ಆಗುತ್ತೆ, ಒಂದು 4-5 ನಿಮಿಷದಲ್ಲೆಲ್ಲ ಪಲ್ಯ ರೆಡಿ ಆಗುತ್ತೆ. ಇದು ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಬಾಳೆ ಹೂವನ್ನು ಸೇವನೆ ಮಾಡೋದ್ರಿಂದ ಕರುಳಲ್ಲಾಗೋ ಇನ್ಫೆಕ್ಷನ್ನ ತಡೆಗಟ್ಟುತ್ತೆ ಇದು. ಮತ್ತು ನಮಗೆ ಋತುಸ್ರಾವದ ಟೈಮಲ್ಲಿ ಅತ್ಯಧಿಕವಾದ ಸ್ರಾವ ಅಥವಾ ಹೊಟ್ಟೆ ನೋವು ಏನೇ ಇದ್ರೂ ಕೂಡ ತಡೆಗಟ್ಟುತ್ತೆ. ಆಂಗ್ಸೈಟಿನ ಕೂಡ ಇದು ಕಡಿಮೆ ಮಾಡುತ್ತೆ. ಈಗ ಹೆಚ್ಚಿಟ್ಕೊಂಡಿರೋಂಥ ಬಾಳೆ ಹೂವನ್ನು ಅರಿಶಿನ ಹಾಕಿ ನೆನೆಸಿಟ್ಟಿದ್ದೆ. ಈಗ ಚೆನ್ನಾಗಿ ಹಿಂಡ್ಕೊಂಡು ನಾನು ಅದರಲ್ಲಿ ಹಾಕ್ಕೊಳ್ತಿದ್ದೀನಿ. ಇದು ಕರಳಲ್ಲಾಗೋ ಇನ್ಫೆಕ್ಷನ್ನ ಕೂಡ ತಡೆಗಟ್ಟಿ ಕರಳಲ್ಲಿ ಏನೇ ಇನ್ಫೆಕ್ಷನ್ ಆಗಿದ್ರೂ ಕೂಡ ರಿಪೇರ್ ಮಾಡುತ್ತೆ. ಇದು ಚಪಾತಿ ಜೊತೆ ಕೂಡ ಸೇವನೆ ಮಾಡ್ಬೋದು, ಹಾಗೆ ಊಟದ ಜೊತೆಗೆ ಸೈಡ್ ಡಿಶ್ ಕೂಡ ಚೆನ್ನಾಗಿರುತ್ತೆ. ಬಾಳೆ ಹೂವಿಂದ ಸಾಂಬಾರು ಕೂಡ ಮಾಡ್ಬೋದು, ಹಾಗೆ ವಡೆ ಎಲ್ಲ ಕೂಡ ರೆಡಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟು ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸಿದ ಮೇಲೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಪ್ಲೇಟ್ ಮುಚ್ಚಿಬಿಟ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ತುಂಬ ಟೈಮೇನು ಹಿಡಿಯಲ್ಲ, ಬೇಗ ಆಗೋಂಥ ಒಂದು ಪಲ್ಯ ಇದು. ಲಿಡ್ ಕ್ಲೋಸ್ ಮಾಡಿ ನಾನು ಒಂದು 5 ನಿಮಿಷ ಬೇಯಿಸ್ಕೊಳ್ತೀನಿ. ನೋಡಿ, 5 ನಿಮಿಷ ಫ್ರೈ ಮಾಡಿಕೊಂಡೆ, ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನಿವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಬಿಡ್ತೀನಿ.
ಹಾಗೆ ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಕೂಡ ಸೇರಿಸ್ಕೊಳ್ತೀನಿ. ಇದರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮಧುಮೇಹ ಮತ್ತು ಹೃದಯದ ಆರೋಗ್ಯಕ್ಕೂ ಕೂಡ ಈ ಬಾಳೆ ಹೂವು ತುಂಬಾ ಒಳ್ಳೆಯದು. ಜೊತೆಗೆ ಆಂಟಿ ಏಜಿಂಗ್ ಕೂಡ ಕೆಲಸ ಮಾಡುತ್ತೆ, ಮುಪ್ಪನ್ನ ಮುಂದೂಡುತ್ತೆ ಈ ಬಾಳೆ ಹೂವು. ಹಾಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋರು ಕೂಡ ಬಾಳೆ ಹೂವನ್ನ ಸತತವಾಗಿ ಸೇವನೆ ಮಾಡ್ತಾ ಬಂದರೆ ಬೇಗ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಹಾಗೆ ಮೋಟಿವೇಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.